ಈಗ ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ತಗೊಮ್ಮ, ಗುಣಾಕಾರ ತಗೋ, ಗುಣಾಕಾರ ತಗೊಮ್ಮ, ಗುಣಾಕಾರ. ಎಸ್, ಗುಣಾಕಾರ 2ರಿಂದ 3ರಿಂದ 4ರಿಂದ 5ರಿಂದ 1ರಿಂದ 5 ಟೇಬಲ್ಸು, 6ನೇ ಟೈಮ್ಸ್ ಟೇಬಲ್ಸು, 6 ಟೈಮ್ಸ್ ಟೇಬಲ್ಸ್ ಅಂತ ಇದ್ದಾವೆ. ಮೇಲೆ ಕಳ್ಸಮ್ಮ ಹಂಗೆ. ನೆಕ್ಸ್ಟ್ 7 ಇದೆ, 0 ಟು 7 ಟೇಬಲ್ಸ್ ಇದೆ. ಮ್ಯಾಗ ಕಳ್ಸಮ್ಮ. ನೆಕ್ಸ್ಟು 8 9 ಇದ್ದಾವೆ. ಸರಿ, ನೀ ಯಾವ್ದಾದ್ರು ಒಂದು ತೆಗೆದುಕೋ, 6 ಅಥವಾ 7 ಹಿಂಗೆ ಯಾವ್ದು ತೊಗೋತಿ ನೋಡಮ್ಮ, ತಗೋ, ತಗೋಬೇ ಒಂದು ಯಾವ್ದಾದ್ರು ತಗೋ. ಹ್ಞೂ ತಗೋ, ಒಂದು 6 ತಗೋತೆ, ತಗೋ, 6 ತಗೋತೆ. ಹಾಂ, ಓಕೆ. ಈಗ 6ರದ್ದು ಸ್ಟಾರ್ಟ್ ಆಗ್ತದೆ, 6ರಿಂದ ಗುಣಿಸೋದು ಸ್ಟಾರ್ಟ್ ಆಯಿತು. 6ರಿಂದ ಗುಣಿಸೋದು, ಅಲ್ಲಿ ಸಂಖ್ಯೆ ಬರುತ್ತೆ ನೋಡಮ್ಮ. 6ನ್ನ 4 ಗುಣಿಸಿದ್ರೆ ಎಷ್ಟಮ್ಮ? 6 ಇಂಟು 4, 6 ನಾಲ್ಕಲೆ ಹಾಕಮ್ಮ, ಎಂಟರ್. ಹಾಂ, ನೆಕ್ಸ್ಟ್ ಅಲ್ಲಿ 6 ಮತ್ತು 8 ಬಂತು. 6 8, 6 8, ಬೇಗ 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 ಬೇಗ, ತಪ್ಪು. 6 8 48, ಎಂಟರ್ 48, ಎಂಟ್ರಿ ಮಾಡಮ್ಮ. 48 ಮಾಡು, 48, ಬೇಗ ಆಗಬೇಕು. ಹಾಂ, 6ನ 10 ಗುಣಿಸಿದ್ರೆ ಎಷ್ಟು? 6 10 6 3. Next level 2. ಹ್ಞೂ, ತಪ್ಪು ತಪ್ಪು, ಅಲ್ಲಿ ನೋಡ್ತಾ ಇರ್ಬೇಕು ನೀವು.